ಇದೀಗ ರಾಜ್ಯದಲ್ಲಿ ಶುರುವಾಗ್ಬಿಟ್ಟಿದೆ ಪ್ರಿಯಾಂಕ್ ವರ್ಸಸ್ ಛಲವಾದಿ ಫೈಟ್. ಇವತ್ತು ಬಿಜೆಪಿಯಿಂದ ಕಲಬುರಗಿ ಚಲೋ ಹೋರಾಟವನ್ನ ಕೂಡ ನಡೆಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. PriyankKharge ವಿರುದ್ಧ bjp ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಇತ್ತ ಪ್ರಿಯಾಂಕ್ ಬೆನ್ನಿಗೆ ಕೋಲಿ ಕಬ್ಬಲಿಗ ಸಮಾಜ ಕೂಡ ನಿಂತಿದೆ, ಹೋರಾಟ ಸಮಿತಿ ನಿಂತಿರುವಂತದ್ದು. bjp ಕಲಬುರಗಿ ಚಲೋ ಹೋರಾಟಕ್ಕೆ ತೀವ್ರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಕೋಮುಗಲಭೆ ಸೃಷ್ಟಿಸುವ bjp ನಾಯಕರಿಗೆ ಸ್ವಾಗತ ಅಂತ ಹೇಳಿ ವ್ಯಂಗ್ಯವನ್ನ ಕೂಡ ಆಡ್ಲಾಗ್ತಾ ಇದೆ. ನಾರಾಯಣಸ್ವಾಮಿ ಅವರ ಅಸಂವಿಧಾನಿಕ ಮಾತು ಖಂಡನಾರ್ಹ. ಅವರ ಸಚಿವ ಸ್ಥಾನಕ್ಕೂ ನಾರಾಯಣಸ್ವಾಮಿ ಮರ್ಯಾದೆ ಕೊಟ್ಟಿಲ್ಲ. ಬಿಜೆಪಿಗರ ಬಗ್ಗೆ ಮಾತನಾಡಿದ್ರೆ ಸುಮ್ಮನಿರ್ತೀರಾ ಅಂತ ಕಿಡಿಕಾರಿದ್ದಾರೆ. ಕಲಬುರಗಿ ಚಲೋ ಯಾರಿಗಾಗಿ ಅಂತ ಹೇಳಿ ಬಿಜೆಪಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ congress ನವರು. PriyankKharge ವಿರುದ್ಧ bjp ಪ್ರತಿಭಟನೆಗೆ ಮುಂದಾಗ್ತಾ ಇದೆ. ಸೊ ಹಾಗಾಗಿ ಯಾರಿಗಾಗಿ ಒಂದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ಆಕ್ರೋಶಗಳನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇರುವಂತದ್ದು. ಬಿಜೆಪಿಗರ ಬಗ್ಗೆ ಮಾತನಾಡಿದ್ರೆ ಸುಮ್ಮನಿರ್ತಾ ಇದ್ರಾ ಅಂತ ಹೇಳಿ ಕಿಡಿಕಾರಿದ್ದಾರೆ. ChalavadiNarayanaswamy ಅವರು ಕೊಟ್ಟಂತಹ ಹೇಳಿಕೆ ಇದೀಗ ಸಾಕಷ್ಟು ಸಂಚಲನವನ್ನ ಕೂಡ ಉಂಟು ಮಾಡಿತ್ತು. ಅದಕ್ಕೆ ಅವರು ವಿಷಾದವನ್ನ ಕೂಡ ಏನಾದ್ರೂ ಅವ್ರ ಮನ್ಸಿಗೆ ನೋವಾಗಿದ್ರೆ ಸಾರಿ ಅನ್ನುವಂತಹ ಮಾತುಗಳನ್ನಾಡಿದ್ರು. ಅದಾದ ನಂತರ ಒಂದಷ್ಟು ಡೆವಲಪ್ಮೆಂಟ್ಸ್ಗಳು ಕೂಡ ಆಯಿತು. ಅದಕ್ಕೆ ಇದೀಗ ಬಿಜೆಪಿಗರು ಕೂಡ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಮುಗಲಭೆ ಸೃಷ್ಟಿಸುವ bjp ನಾಯಕರಿಗೆ ಸ್ವಾಗತ ಅಂತ ಹೇಳಿ ವ್ಯಂಗ್ಯವನ್ನ ಕೂಡ ಆಡ್ತಾ ಇದ್ದಾರೆ congress ನ ನಾಯಕರು. ನಾರಾಯಣಸ್ವಾಮಿ ಅವರ ಅಸಂವಿಧಾನಿಕ ಮಾತು ಖಂಡನಾರ್ಹ. ಆ ರೀತಿಯಾದಂತಹ ಪದ ಬಳಕೆಯನ್ನ ಯಾಕೆ ಮಾಡಬೇಕಾಗಿತ್ತು? ಒಂದೇ ಸಮಾಜದ ವ್ಯಕ್ತಿಗಳು ಈ ರೀತಿಯಾಗಿ ಕೂಡ ಮಾತನಾಡೋದು ಎಷ್ಟು ಸರಿ ಅಂತ ಹೇಳಿ ಪ್ರಶ್ನೆಗಳನ್ನ ಕೂಡ ಮಾಡಲಾಗ್ತಾ ಇದೆ. ಪ್ರಿಯಾಂಕ್ ಬೆನ್ನಿಗೆ ಕೋಲಿ ಕಬ್ಬಲಿಗೆ ಹೋರಾಟ ಸಮಿತಿ ಕೂಡ ನಿಂತಿದೆ, ಸಪೋರ್ಟ್ ಕೂಡ ಮಾಡ್ತಾ ಇದೆ. ಸೊ ಹಾಗಾಗಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಈ ಒಂದು ಇವರಿಬ್ಬರ ನಡುವಿನ ಈ ಒಂದು ಕಲಹ ಅನ್ನುವಂತಹ ಪ್ರಶ್ನೆ, ಫೈಟ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂತಹ ಪ್ರಶ್ನೆ. ಯಾರಿಗಾಗಿ ಒಂದು ಕಲಬುರಗಿ ಚಲೋವನ್ನ ಮಾಡ್ತಾ ಇದ್ದಾರೆ? ಮೊದಲಿಗೆ ನಾಲಿಗೆ ಹರಿಬಿಟ್ಟಿದ್ದು ChalavadiNarayanaswamy, ನಾಯಿಗೆ ಹೋಲಿಕೆ ಮಾಡಿದ್ರು ಪ್ರಿಯಾಂಕ್ ಅವರನ್ನ. ಸೊ ಹಾಗಾಗಿ ಯಾರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಕೋಮುಗಲಭೆ ಸೃಷ್ಟಿ ಮಾಡೋದಕ್ಕೆ, ಶಾಂತಿಯುತವಾಗಿ ಇದ್ದಂತಹ ಕಲಬುರಗಿಯನ್ನ ಅಶಾಂತಿಯಿಂದ ಕೂಡೋದಕ್ಕೆ ಒಂದಷ್ಟು ಗಲಾಟೆ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದೆ bjp ಅಂತ ಹೇಳಿ ಗಂಭೀರ ಆರೋಪವನ್ನ ಮಾಡಲಾಗ್ತಾ ಇದೆ.